ಈ ಸಂದರ್ಭದಲ್ಲಿ ಕಂಪನಿ ತಯಾರಿಸುವ ಬ್ಯಾಟರಿಗಳ ಪ್ರದರ್ಶನ ಏರ್ಪಡಿಸಲಾಗಿತ್ತು. ಮಹಾನಗರ ಗ್ಯಾಸ್ ಲಿಮಿಟೆಡ್ ಜೊತೆ ಸೇರಿ ಐಬಿಸಿ ಈ ಕಾರ್ಖಾನೆ ಸ್ಥಾಪಿಸುತ್ತಿದೆ. ಇಂಟರ್ನ್ಯಾಷನಲ್ ಬ್ಯಾಟರಿ ಕಂಪನಿಯ ಗೀಗಾ ಫ್ಯಾಕ್ಟರಿಯ ಸ್ಥಳೀಯ ಘಟಕಕ್ಕೆ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿ, ದೇವನಹಳ್ಳಿಯ ಕೆಐಎಡಿಬಿ ಐಟಿಐಆರ್ ಕೈಗಾರಿಕಾ ಪ್ರದೇಶದಲ್ಲಿ ಅಸ್ತಿತ್ವಕ್ಕೆ ಬರಲಿರುವ ಈ ಉತ್ಪಾದನಾ ಘಟಕಕ್ಕೆ ಕಂಪನಿ ಮೊದಲ ಹಂತದಲ್ಲಿ ಮುನ್ನೂರ ತೊಂಬತ್ತು ಕೋಟಿ ರೂಪಾಯಿಗಳು ಹೂಡಿಕೆ ಮಾಡಲಿದ್ದು, ಮುನ್ನೂರು ನೇರ ಉದ್ಯೋಗಗಳು ಸೃಷ್ಟಿಯಾಗಲಿವೆ ಎಂದರು. ಇಲ್ಲಿ ಉತ್ಪಾದಿಸುವ ಬ್ಯಾಟರಿಗಳ ಪೈಕಿ ಶೇಕಡ ಇಪ್ಪತ್ತರಷ್ಟನ್ನು ಅಮೆರಿಕ ಮತ್ತು ಯುರೋಪಿನ ದೇಶಗಳಿಗೆ ರಫ್ತು ಮಾಡಲಾಗುವುದು. ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಐಬಿಸಿ ಘಟಕಕ್ಕೆ ಹತ್ತು ಎಕರೆ ಜಾಗ ಕೊಟ್ಟಿದ್ದು, ಫ್ಯಾಕ್ಸ್ಕಾನ್ ಸಂಸ್ಥೆಯ ಸಮೀಪದಲ್ಲೇ ಇದು ಅಸ್ತಿತ್ವಕ್ಕೆ ಬರಲಿದೆ. ಮುಂದಿನ ಒಂಬತ್ತು ತಿಂಗಳಲ್ಲಿ ಈ ಘಟಕ ಕಾರ್ಯಾಚರಣೆ ಆರಂಭಿಸಲಿದ್ದು, ಇಲ್ಲೇ ಬ್ಯಾಟರಿಗಳನ್ನು ತಯಾರಿಸಿ ಇಲ್ಲಿಂದಲೇ ದೇಶ ವಿದೇಶಗಳಿಗೂ ಕಳಿಸಿಕೊಡಲಿದೆ ಎಂದು ಅವರು ಮಾಹಿತಿ ನೀಡಿದರು.
ಇಂಟರ್ನ್ಯಾಷನಲ್ ಬ್ಯಾಟ್ರಿ ಕಂಪನಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಈ ಒಂದು ಯೂನಿಟನ್ನು ಇವತ್ತೊಂದು ದಿವಸ ಅವರು ಭೂಮಿ ಪೂಜೆ ಮೂಲಕ ಪ್ರಾರಂಭ ಮಾಡ್ತಾರೆ. ಒಂದು ವರ್ಷದಲ್ಲಿ ಅವರು ಅದನ್ನು ಕಂಪ್ಲೀಟ್ ಮಾಡ್ತಾರೆ. ಇದು ಪ್ರಪ್ರಥಮ ಕಂಪನಿ. ಏನು ಉತ್ಕೃಷ್ಟವಾದಂಥ ನ್ಯೂ ಏಜ್ ಪಾಲಿಸಿ ಏನು ಟೆಕ್ನಾಲಜಿ ಇದೆ, ಅದನ್ನು ತೆಗೆದುಕೊಂಡು ಭಾರತದ ಮತ್ತು ಮೊದಲ ಕಂಪನಿ ಇದು. ನಮ್ಮಲ್ಲಿರುವಂಥ ಎಲ್ಲ ಏನು ಅಂಟರ್ಪ್ರಿನರ್ಸ್ ಇದ್ದಾರೆ, ಅವರು ಕೂಡ್ಕೊಂಡು ಇದನ್ನು ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ಇದೆಲ್ಲವೂ ಕೂಡ ಚೈನಾ ಮತ್ತು ಇತರ ದೇಶಗಳನ್ನ ಇಂಪೋರ್ಟ್ ಮಾಡ್ತಾಯಿದ್ರು. ಈಗ ಈ ಬ್ಯಾಟ್ರಿ ಪ್ಯಾಕ್ ಏನಿದೆ, ಅದು ಏಯ್ಟೀನ್ ಕೆ ಜಿ ಇದು ಬರ್ತದೆ. ಒಂದು ಸಲ ಅದನ್ನು ಒಂದು ಸ್ಕೂ ಸ್ಕೂಟರ್ನಲ್ಲಿ ಹಾಕಿದ್ರೆ ತಾವು ನೋಡಿದಿರಿ, ಈಗ ಅದು ಎಂಬತ್ತು ಕಿಲೋಮೀಟರ್ವರೆಗೆ ಅವತ್ತೊಂದು ಹೋಗ್ತದೆ. ಮತ್ತು ಅದನ್ನು ತೆಗೆದುಕೊಂಡು ಹೋಗಿ ನೀವು ಚಾರ್ಜ್ ಮಾಡ್ಬೋದು. ಎರಡು ಥರ ಇದೆ. ಒಂದು ಸ್ಕೂಟರ್ನಲ್ಲೇ ಇಟ್ಕೊಂಡು ಫಾಸ್ಟ್ ಚಾರ್ಜ್ ಮಾಡ್ಬೋದು, ಇನ್ನೊಂದು ಅದನ್ನು ತೆಗೆದುಕೊಂಡು ಹೋಗಿ ನೀವು ಚಾರ್ಜ್ ಮಾಡ್ಕೋಬೋದು.
ಸದ್ಯಕ್ಕೆ ಐಬಿಸಿ ಕಂಪನಿ ದಕ್ಷಿಣ ಕೊರಿಯಾದಲ್ಲಿ ಸೆಲ್ಸ್ ಉತ್ಪಾದಿಸಿ ಅವುಗಳನ್ನು ಇಲ್ಲಿಗೆ ತಂದು ಪೂರ್ಣ ಪ್ರಮಾಣದ ಬ್ಯಾಟರಿಗಳನ್ನು ತಯಾರಿಸುತ್ತಿದೆ. ಈ ಘಟಕ ಕಾರ್ಯಾರಂಭ ಆದ ನಂತರ ಇಲ್ಲೇ ಸೆಲ್ಗಳ ಉತ್ಪಾದನೆಯೂ ಆಗಲಿದೆ. ಇದು ದೇಶದಲ್ಲೇ ಮೊದಲ ಸೆಲ್ ಉತ್ಪಾದನಾ ಘಟಕವಾಗಲಿದೆ. ಮುಂಬರುವ ದಿನಗಳಲ್ಲಿ ದ್ವಿಚಕ್ರ, ತ್ರಿಚಕ್ರ ವಾಹನಗಳ ಜೊತೆಗೆ ಉಳಿದ ವಾಹನಗಳಿಗೂ ಇದು ಬ್ಯಾಟರಿ ಪೂರೈಸಲಿದೆ ಎಂದು ವಿವರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಆಯುಕ್ತೆ ಗುಂಜನ್ ಕೃಷ್ಣ, ಐಬಿಸಿ ಸಿಇಒ ಕಾರ್ಯದರ್ಶಿ ಪಾಂಡಾ, ಸಿಎಸ್ಒ ಸುಂದರ್ ರಾಮಮೂರ್ತಿ, ಕುನಾಲ್ ಜೈನ್, ಜಾಸ್ಟಿಕ್ ಅಧ್ಯಕ್ಷ ಜೇಸನ್ ಚುಂಗ್, ಉಪಾಧ್ಯಕ್ಷ ಡ್ಯಾನಿ ಚುಂಗ್, ಮಹಾನಗರ ಗ್ಯಾಸ್ ಲಿಮಿಟೆಡ್ ವ್ಯವಸ್ಥಾಪಕ ನಿರ್ದೇಶಕ ಆಶು ಸಿಂಗಾಲ್, ಡೆಪ್ಯೂಟಿ ಎಂಡಿ ಸಂಜಯ್ ಶಂದೆ ಮತ್ತಿತರರು ಹಾಜರಿದ್ದರು. M Muninarayana, CTV news, Devanahalli.